ನೋಡಿ ಸ್ನೇಹಿತರೆ, ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಎಷ್ಟು ಒಳ್ಳೆಯ ವಾತಾವರಣ ಇದೆ, ಅಷ್ಟೇ ಕಲುಷಿತ ವಾತಾವರಣ ಕೂಡ ಕಂಡು ಬರ್ತಾ ಇರುವಂಥದ್ದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು. ಯಾಕೆ ಈ ರೀತಿ ಕಲುಷಿತ ನೀರು ಇಲ್ಲಿ ಸ್ಟೋರೇಜ್ ಆಗಿದೆ? ಸೊ ಅದ್ರ ಬಗ್ಗೆ ಕೇಳೋಣ ಸರ್. ಈ ರೀತಿ ಆಗಲೇ ನಾವು ನೋಡಿದ್ವಲ್ಲ ಸರ್, ತುಂಬ ಪ್ರಶಾಂತವಾಗಿರುವಂಥ ಒಂದು ಕೆರೆ ಕಟ್ಟೆಗಳನ್ನ ತಾವು ತೋರಿಸಿದ್ರಿ. ಇಲ್ಲಿ ಒಂದು ರೀತಿ ಕಲುಷಿತ ಇರುವಂಥದ್ದು, ಸ್ಮೆಲ್ ಬರ್ತಾ ಇದೆ, ಬ್ಯಾಡ್ ಸ್ಮೆಲ್ ಬರ್ತಾ ಇದೆ. ಯಾಕೆ ಸರ್ ಇದು?
ಒಂದಷ್ಟು ಕೊಳಚೆ ಇದರೊಳಗಡೆ ಸೇರ್ಪಡೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿದೆ, ನಮ್ಮ ಕ್ಯಾಂಪಸ್ ಮಾತ್ರ ಅಲ್ಲ, ಬಹಳಷ್ಟು ರಾಜಕಾಲುವೆಗಳಲ್ಲಿ ಕೊಳಚೆ ನೀರು ಸೇರ್ಕೊಳ್ತಾ ಇದೆ ಅಲ್ವೇ? ಅಂಡರ್ಗ್ರೌಂಡ್ ಡ್ರೈನೇಜ್ ಇದೆಯಲ್ಲ, UGD, ಅದನ್ನು ತೊಗೊಂಬಂದು ರಾಜಕಾಲುವೆಗಳು ಬಿಡೋದು ಪದ್ಧತಿ ಆಗೋಗ್ಬಿಟ್ಟಿದೆ. ಇದು 4-5 ದಶಕಗಳಿಂದ ಆಗಿರುವಂಥ ಕೆಲಸ. ಅದೇ ರೀತಿ ನಮ್ಮ ಕ್ಯಾಂಪಸ್ಸಲ್ಲಿರೋ ಕೊಳಚೆ ಆಚೆ ಏನು ಬರುತ್ತೆ UGDಯಿಂದ, ಅದನ್ನು ನಾವು ಇಲ್ಲಿ ಟ್ರೀಟ್ ಮಾಡದೆ ಬಿಡುವಂಥ ಕೆಲಸ ಆಗ್ತಾಯಿದೆ. ಟ್ರೀಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದು ವರ್ಕ್ ಆಗ್ತಾಯಿಲ್ಲ. ಈಗ ಈ ಸ್ಥಿತಿ ಬಂದಿದೆ. ಸೊ ಇದನ್ನು ಈಗಲೂ ಟ್ರೀಟ್ ಮಾಡಿ ಒಂದು at least tertiary level treat ಮಾಡಲಿಕ್ಕೆ ನಮ್ಮ ಸ್ಕೋಪ್ ಇದೆ. ಮಾಡಿಬಿಟ್ರೆ ಈ ನೀರನ್ನು ಇಲ್ಲಿ ಉಳಿಸ್ಕೋಬಹುದು. ಇಲ್ಲಿ ಉಳಿಸ್ಕೊಂಡ್ರೆ ನೋಡಿ, ನಾವಿದನ್ನು ಪ್ರಯೋಗಾರ್ಥವಾಗಿ ಇದು ಮಾಡಿದ್ದು. ನಾವಿದನ್ನು 1999ನೇ ಇಸ್ವಿನಲ್ಲಿ ನಾವು ಮಾಡಿದ್ದು. ಇಲ್ಲಿ ಪ್ರಯೋಗಾರ್ಥವಾಗಿ ಏನು ಮಾಡಿದ್ವಿ ಅಂದರೆ, ಈ ಹಳ್ಳದಲ್ಲಿ ನೀರು ಡಿಸ್ಚಾರ್ಜ್ ಆಗೋ ಬದಲು ರೀಚಾರ್ಜ್ ಮಾಡ್ಬೋದು ಅಂತ ಒಂದು ಪ್ರಯೋಗ ಮಾಡಿದ್ವಿ. ಇಲ್ಲಿ 5 ಬೋರ್ವೆಲ್ ಹಾಕ್ಕೊಂಡಿದ್ವಿ, ಅಬ್ಸರ್ವೇಷನ್ ವೆಲ್. 5 ಬೋರ್ವೆಲ್ನ 5 ವರ್ಷ ನಾವು ನೋಡಿದ್ವಿ, ಡಾಟಾ ಸಂಗ್ರಹಿಸಿ. ಹೌದು, ಒಂದು ಕಾಲದಲ್ಲಿ ಡಿಸ್ಚಾರ್ಜ್ ಆಗ್ತಿದ್ದಂಥ ಜಾಗ ಈಗ ವಾಟರ್ ಟೇಬಲ್ ಕೆಳಗಡೆ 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 ಹೋಗಿರೋದ್ರಿಂದ ನೀರು ಚಾರ್ಜ್ ಆಗ್ತಾ ಇದೆ ಅಂತ ಪ್ರೂವ್ ಮಾಡಿಕೊಟ್ವಿ. ಇದು ದೇಶದಲ್ಲಿ 7 ಕಡೆ ಆಯಿತು, ಅದರಲ್ಲಿ ಇದು ಒಂದು ಭಾಗ.
ಇದು ಒಂದು ಭಾಗ.
ಇದು ಭಾಗ ದೇಶದಲ್ಲಿ 7 ಕಡೆ ಆಗಿದ್ದು. ಅದಾದಮೇಲೆ ಈಗ ಬೇಕಾದಷ್ಟು ವಾಟರ್ ಶೆಡ್ ಡೆವಲಪ್ಮೆಂಟು ಆಗ್ತಾ ಇರೋದು ನೋಡ್ತಾ ಇದ್ದೀರಾ. ಒಡ್ಡುಗಳು ಕಟ್ತಿದ್ದಾರೆ, ಅಂದರೆ ಚೆಕ್ ಡ್ಯಾಮ್ಗಳು ಕಟ್ತಿದ್ದಾರೆ. ಇಲ್ಲಿ ನಾವು ಮೊದಲು ಮಾಡಿದಾಗ ನಿಮಗೆ ಇಲ್ಲಿ ಕಾಣುತ್ತೆ ನೋಡಿ, 1 ಮೀಟ್ರಿಗೆ ಮಾತ್ರ ನಾವು ಮಾಡ್ಕೊಂಡಿದ್ವಿ. ಅಲ್ಲಿ ಆ ಕಪ್ಪುದಿದೆಯಲ್ಲ, ಆ ಭಾಗ ಮಾತ್ರ ಮೊದಲಿತ್ತು. ಅದಾದಮೇಲೆ ನಾವು ಇನ್ನೂ ಒಂದಷ್ಟು ಮೇಲಕ್ಕೆ ಎತ್ಕೊಂಡ್ವಿ ಇದನ್ನು, ಸುಮಾರು 1-1.25 ಮೀಟ್ರಷ್ಟು ಮೇಲಕ್ಕೆ ಎತ್ಕೊಂಡ್ವಿ. ಅಂದರೆ ಒಟ್ಟು ಈಗ ನೀರಿನ ಸಂಗ್ರಹ ಜಾಸ್ತಿ ಆಗ್ತಾ ಬಂತು. ಇಲ್ಲಿ ನಿಂತ್ಕೊಳ್ತಾ ನೀರು ಈಗ ಅಲ್ಲಿವರೆಗೂ ಹೋಗುತ್ತೆ ನೋಡಿ. ಇನ್ನೊಂದು ಅಡಿ ನೀರು ಬಂದರೆ ಇದು ಓವರ್ಫ್ಲೋ ಆಗುತ್ತೆ. ಈ ಓವರ್ಫ್ಲೋ ಆಗಿದ್ದು ಮುಂದೆ ಅಲ್ಲಿ ವೃಷಭಾವತಿಗೆ ಹೋಗುತ್ತೆ, ಪಕ್ಕದ ವೃಷಭಾವತಿ.
ವೃಷಭಾವತಿ
ಸೊ ನಮ್ಮ ಉದ್ದೇಶ ಇಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಥರ ತಗೊಳ್ಳಿ ನೀವೀಗ. ಇಲ್ಲಿ ಹೋಗೋ ನೀರು ಕೊಳಚೆ ಆಗದೆ ಶುದ್ಧವಾದ ನೀರು ಹೋದರೆ, ಅದೇ ಥರ ಬೆಂಗಳೂರಿನ ಎಲ್ಲ ರಾಜಕಾಲುವೆಗಳಲ್ಲೂ ಕಾಲುವೆಗಳಲ್ಲೂ ಬರ್ತಕ್ಕಂಥ ನೀರು ಶುದ್ಧವಾಗಿ ಬಂದರೆ ಬೆಂಗಳೂರಿನ ಕೆಂಗೇರಿ ಮೋರಿ ಹೆಸರು ಹೊರಟೋಗುತ್ತೆ, ಮತ್ತೆ ವೃಷಭಾವತಿ ನದಿ ಬರುತ್ತೆ.
ಅದಕ್ಕೆ ಅವಕಾಶ ಇದೆಯಾ ಸರ್? ಪಾಸಿಬಲ್ ಸರ್ ಅದು ಮಾಡ್ಬೋದು?
ಇಲ್ಲಿ ಮಾಡಿದೀವಲ್ಲ. ಈಗ ಉದಾಹರಣೆಗೆ ಇಲ್ಲೊಂದು STP ಹಾಕೊಂಡ್ರೆ ನಾವೀಗ ವರ್ಕ್ ಮಾಡಿದ್ರೆ ನೀರು ಟ್ರೀಟ್ ಮಾಡಿ ಇಲ್ಲಿ ಬಿಟ್ರೆ ನಮ್ಮ ಮಕ್ಳಿಗೂ ವಾಸನೆ ಇರಲ್ಲ, ಹಾಸ್ಟ್ಲಿಗೂ ವಾಸನೆ ಹೋಗಲ್ಲ, ಅಂತರ್ಜಲ ಮರುಪೂರ್ಣನೂ ಒಳ್ಳೇದಾಗುತ್ತೆ. ಈ ತರ ಕೆಲಸ ನಾವು ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ವೃಷಭಾವತಿಗೂ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ವೃಷಭಾವತಿ ಗಂಡು ನದಿ. ಈಗ ಬ್ರಹ್ಮಪುತ್ರ ಹೆಂಗೆ ಗಂಡು ನದಿ ಅಂತಿರೋ, ವೃಷಭ ಎತ್ತು ಅಲ್ವೇ, ಗಂಡು ನದಿ. ಈ ಗಂಡು ನದಿ ಇವತ್ತು ಈ ತರ ನಿಸ್ತೇಜವಾಗಿ ಉಸಿರಾಡಕ್ಕೂ ಆಗದೆ ಬಿದ್ದು ಹೊರಳಾಡ್ತಿದೆ ಅನ್ನೋ ಸ್ಥಿತಿನ ನಾವು ತಂದಿದೀವಿ ಅಂದ್ರೆ ಅದು ಮಾತ್ರ ನರಳಾಡ್ತಾ ಇಲ್ಲ, ನಾವು ನರಳ್ತಾ ಇದೀವಿ.
ನಿಜ ಸರ್.
ಈ ಮಾತನ್ನ ಈ ಪರಿಸರ ದಿನ ದಿವಸ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ. ಇದೊಂದು ಪ್ರಯೋಗ ಅಂತ ತಿಳ್ಕೊಳ್ಳಿ. ಈ ನದಿ, ಈ ಹಳ್ಳದ ನೀರು ಈ ಸಂಗ್ರಹ ಆಗ್ತಾ ಇದೆ, ರೀಚಾರ್ಜ್ ಆಗ್ತಾ ಇದೆ. ಸುಮಾರು 2.5 ಮೀಟರಷ್ಟು ಕಟ್ಟೆ ಇದೆ ಇಲ್ಲಿ.
ಇದರ ಇನ್ನೊಂದು ಏನು ಮಾಡಿದ್ವಿ ಅಂದರೆ, ಇದು ಈ ಹಳ್ಳದ ಕೊನೆಯ ಭಾಗದಲ್ಲಿದ್ದೀವಿ. ಇಲ್ಲಿಂದ ಆಚೆ ನಾವು ವೃಷಭಾವತಿಗೆ ಹೊರಟೋಗುತ್ತೆ ನೀರು.
Okay sir.
ಅದಕ್ಕೆ ನಾವೇನು ಮಾಡಿದ್ವಿ, ಭೂಮಿ ಒಳಗಡೆ ಪೂರ್ತಿ ಸಬ್ಸರ್ಫೇಸ್ ಡೈಕ್ ಅಂತ ಕರಿತೀವಿ, ಅದನ್ನು ಕಟ್ಟಿದ್ವಿ. ಕಟ್ಬಿಟ್ಟು ಅದನ್ನು ಟ್ರೀಟ್ ಮಾಡಿದ್ವಿ. ನೀರು ಜಿನಿಗಿ ಕೂಡ ಆಚೆ ಹೋಗಬಾರ್ದು, ಇದಿಷ್ಟು ಇಲ್ಲೇ ನೀರು ಚಾರ್ಜ್ ಆಗಲಿ ಅಂತ. ಹಾಗಾಗಿ ಈ ಪ್ರದೇಶದಲ್ಲಿ 60 ಎಕರೆನಲ್ಲಿ ಭಾಗ 1 ಬಯೋಪಾರ್ಕ್ ಇದು. ಈ ಥರ 16 ಭಾಗ ಇದೆ ಕ್ಯಾಂಪಸ್ಸಲ್ಲಿ, ಯೂನಿವರ್ಸಿಟಿ 16 ಭಾಗ ಇದೆ.
Bengaluru university ಕ್ಯಾಂಪಸಲ್ಲಿ ಸರ್ 16 ಭಾಗ.
ಇದು ಎಲ್ಲ ಪ್ರಡಿಗಳು ಶುರು ಮಾಡಿದ್ದು. ಇದು ನಾವು ಪ್ರಾರಂಭ ಮಾಡಿದ ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ ಸೈಂಟಿಸ್ಟ್ಗಳ ಜೊತೆ ಅವ್ರ ಕಡೆ PhDನೂ ಮಾಡಿದ್ರು, ಅವರು ಶುರು ಮಾಡಿದ ಕೆಲಸ. ಇದಾದಮೇಲೆ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಅವರು ಇನ್ನೊಂದು ಡಿಸೈನ್ ಎಲ್ಲ ಮಾಡಿಕೊಟ್ರು. ಅದನ್ನು ಒಟ್ಟು 5 ಇಲ್ಲಿ ಮಾಡಿದ್ವಿ, ಇನ್ನೆರಡು ಆ್ಯಡ್ ಮಾಡಿದ್ವಿ ಈಗ 18ನೇ ಇಸ್ವಿನಲ್ಲಿ CSR ಫಂಡಿಂದ ಕಲ್ಯಾಣಿ ಎಲ್ಲ ಆಯಿತು. ಹೀಗಾಗಿ ಈ ಭಾಗ ಒಂದರಲ್ಲೇ, ಭಾಗ 1 ಅಂದರೆ 16 ಭಾಗದಲ್ಲಿ ಇದು ಒಂದು ಭಾಗ, ಫ್ರೂಟ್ ಗಾರ್ಡನ್ ಒಂದು ಭಾಗ, ಮಿಯಾವಾಕಿ 4 ಭಾಗ ಮಾಡಿದ್ದೀನಿ, ಅರೆ ಮಿಯಾವಾಕಿ ಮಾಡಿದ್ದೀವಿ. ಹಾಗೆಯೇ ಸಹ್ಯಾದ್ರಿ ವನ 1, 2 ಅಂತ ಮಾಡಿದ್ದೆ. ಈ ಥರದೆಲ್ಲ ಲೆಕ್ಕ ಹಾಕೊಂಡಾಗ ಸುಮಾರು ಜೈವಿಕ ವೈವಿಧ್ಯ ವನ ಅಂತ ಕರೆಸ್ಕೊಳ್ಳೋಕ್ಕೆ ಇದು ಯೋಗ್ಯವಾಗಿದೆ. ಹಾಗಂತ ಡಿಕ್ಲೇರ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರನೂ ಬರೆದಿದ್ದೆ. ಬಯೋಡೈವರ್ಸಿಟಿ ಬೋರ್ಡ್ನವರು ಬರ್ತೀವಿ ಇನ್ಸ್ಪೆಕ್ಷನ್ ಅಂತ ಹೇಳಿದರು. ಈಗ ವಿಶ್ವವಿದ್ಯಾಲಯ ಕರೆದು ಅವರಿಂದ ಡಿಕ್ಲೇರ್ ಮಾಡಿಸ್ಕೊಂಡ್ರೆ ಶಾಶ್ವತವಾಗಿ ಇದು ಉಳ್ಕೊಳ್ಳುವಂಥ ಒಂದು ಜೈವಿಕ ವೈವಿಧ್ಯವನ ಆಗುತ್ತೆ.
ಪ್ರದೇಶ ಸರ್. Yes sir.
ಇದು ಪರಿಸರ ದಿನದಂದು ನಾವು ಮಾಡಬೇಕಾದಂಥ ಕೆಲಸ. ಈ ರೀತಿ ನಾವು ನೀರನ್ನು ಅಂತರ್ಜಲಕ್ಕೂ ಮತ್ತು ಶುದ್ಧವಾದ ನೀರನ್ನು ವೃಷಭಾವತಿಗೆ ಬಿಡಬೇಕು ಅಂತ ಮನಸ್ಸು ಮಾಡಿದ್ರೆ ಸಣ್ಣ ಸಣ್ಣ ಹಳ್ಳಗಳಲ್ಲೇ ನಾವು ಟ್ರೀಟ್ ಮಾಡಬೇಕು. ದೊಡ್ಡ ದೊಡ್ಡದಾಗಿ ತೊಗೊಂಡೋಗ್ಬಿಟ್ಟು ಒಂದೇ ಕಡೆ ತೊಗೊಂಡೋಗಿ ನೀರು ಹಾಕ್ಕೊಂಡು 100 MLD treat ಮಾಡಿ 1000 MLD ಹಾಗೆ ಕೊಳಚೆನ ಬಿಡ್ತೀವಲ್ಲ, ಅದು ಯಾವ ಮಹಾಪುರುಷಾರ್ಥ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ನಮ್ಮ ಪ್ಲಾನರ್ಸ್ ಉತ್ತರ ಕೊಡಬೇಕು. ಹಾಗೆ ನಾವು ಒಂದು ಪ್ರಯೋಗಾತ್ಮಕ ಕೆಲಸನ ಮಾಡೋಕ್ಕೆ ಹೊರಟಿದ್ವಿ. ಆಗ BBMP chief engineer ಆಗಿದ್ದಂತಹ ಒಬ್ಬರು ಬುರ್ಜಿ ಅನ್ನೋರು ಒಂದು ಜೊತೆ ಕೂತ್ಕೊಂಡಿದ್ರು. ನಮ್ಮ ಡಿಪಾರ್ಟ್ಮೆಂಟ್ ನನಗೆ HOD ಆಗಿದೆ ಇಲ್ಲಿ. ಆಗ ಬಂದಾಗ ನಾನು ಹೈಡ್ರೋಜಿಯಾಲಜಿಸ್ಟ್ ಅಂತ ಕೇಳಿ ಅಂತ ಬಂದು ಕೂತ್ಕೊಂಡು ಅವರು ಪೀಣ್ಯದಿಂದ ಬರ್ತಕ್ಕಂಥ ಒಂದು ವೃಷಭಾವತಿ ಈ ಚಾನೆಲ್, ಇದು ಮೈಸೂರಿಗೆ ಹೋಗೋ ತನಕ ಇದೊಂದು ಚಾನೆಲ್. ಆಮೇಲೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬರೋ ಕಾಡುಮಲ್ಲೇಶ್ವರದ ಚಾನೆಲ್ಲು, ಬುಲ್ ಟೆಂಪಲಿಂದ ಬರ್ತಕ್ಕಂಥ ಚಾನೆಲ್ಲು ಎರಡೂ ಸೇರಿ ನಮ್ಮ ಕ್ಯಾಂಪಸ್ ಹತ್ರ ಎಂಟ್ರೆನ್ಸಲ್ಲಿ, ಜ್ಞಾನಭಾರತಿ ಎಂಟ್ರೆನ್ಸಲ್ಲಿ ಸಂಗಮ ಆಗುತ್ತೆ. ಈ ಸಂಗಮ ಪ್ರದೇಶದಲ್ಲಿ ನಾವಿದ್ದೀವಿ. ಈ ಚಾನೆಲ್ಗೆ ನಾವು ಪೀಣ್ಯದವರೆಗೂ 12 STPಗಳು, ಸಣ್ಣ ಸಣ್ಣ STPಗಳು ಹಾಕ್ಬಿಟ್ಟು ಈ ಚಾನಲಿಗೆ ಬರೋ ನೀರು ಟ್ರೀಟೆಡ್ ವಾಟ್ರೇ ಬರಲಿ, ನಮ್ಮ ಕ್ಯಾಂಪಸ್ಸಲ್ಲಿ ಕಾಲು ತೊಳ್ಕೊಂಡು ಓಡಾಡೋವಂಥ ಜಾಗ ಆಗಲಿ ನೀರಲ್ಲಿ ಅನ್ನೋದು ಒಂದು ಭಾವನೆ ಇಟ್ಕೊಂಡು ಮಾಡಿದ್ವಿ. STPನ ಶುರುವಾಯಿತು. ಕಾರಣಾಂತರಗಳಿಂದ ಅದು ಹಾಗೆ ನಿಂತೋಯಿತು. ಅದು ಆಗಿದ್ದಿದ್ರೆ ನಮಗೆ ವಾಸನೆಯೂ ಇರ್ತಿರಲಿಲ್ಲ ಮತ್ತು ಅಂತರ್ಜಲ ಇನ್ನೂ ಜಾಸ್ತಿ ಆಗಿರೋದು, ಭಾಳ ಚೆನ್ನಾಗಿರ್ತಿತ್ತು.
ಜಾಸ್ತಿ ಆಗಿದೆ.
ಆಮೇಲೆ ಆಯಾ ಪ್ರದೇಶಗಳಲ್ಲಿ ನಾನು ಹೇಳೋದು, ಅಲ್ಲಿ 12 STP ಎಲ್ಲಿ ಅಂದರೆ ಪೀಣ್ಯದಿಂದ ಬರ್ತಾ ನೀವು ಬೇಕಾದಷ್ಟು ಬಡಾವಣೆಗಳು ಬರ್ತವೆ. ಆ ಒಂದೊಂದು ಬಡಾವಣೆಗೂ ಒಂದೊಂದು STP ಹಾಕ್ಕೊಂಡಿದ್ವಿ. ಅಲ್ಲಲ್ಲೇ ಟ್ರೀಟ್ ಮಾಡಿದ ನೀರು ಸಣ್ಣ ಪ್ರಮಾಣದಲ್ಲಿ ಟ್ರೀಟ್ ಮಾಡಬೇಕಾಗತ್ತೆ. ಅವಾಗ ಮರುಬಳಕೆಗೂ ಕೂಡ ಅಲ್ಲೇ ಒಂದೇ ಕಡೆ ಕೊಡೋದು ಬೇಡ. ಆಗಲೇ ನಿಮ್ಮ ಹತ್ರ ಮಾತಾಡಿದ್ದೆ ಇದನ್ನು, ಅದನ್ನು ಮುಂದುವರೆದ ಭಾಗನ ಹೇಳ್ತಾ ಇದ್ದೀನಿ. ಒಂದು ಪ್ರಯೋಗಕ್ಕೂ ಹೊರಟ್ಬಿಟ್ಟಿದ್ವಿ, ಆದರೆ ದುರದೃಷ್ಟವಶಾತ್ ನಡೀಲಿಲ್ಲ. ಆ ಪ್ರಯೋಗ ಸಕ್ಸಸ್ ಆಗಬೇಕಾಯಿತು. ಅದೇ ಥರ ಬೆಂಗಳೂರಿನ ಎಲ್ಲ ಕಾಲುವೆಗಳಲ್ಲೂ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಟ್ರೀಟ್ ಮಾಡಿ ದೊಡ್ಡ ಕಾಲುವೆಗಳು ಬಿಟ್ಟಿದ್ರೆ ಇವತ್ತು ವೃಷಭಾವತಿ ಗಂಡು ನದಿಯಾಗಿ ಮೆರೀತಾ ಇತ್ತು.
ಗಂಡಿ ನದಿ.
ಈ ರಾಜ ಕಾಲುವೆಗೆ ತಲುಪೋಕ್ಕೆ ಈ ಚಾನೆಲ್ಗಳು ವರ್ಕ್ ಮಾಡಬೇಕು, ಸಣ್ಣ ಚಾನೆಲ್ಗಳು.
ಹೌದು ಸರ್.
ರಾಜ ಕಾಲುವೆ ತಲುಪಿದರೆ ಅದು ಮೇಲೆ ನಿಂತ್ಕೊಂಡ್ರೆ ನಿಮಗೆ ಅಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಸರ್, ಈಗ ಈ ಮರದ ಹೆಸರೇನು ಸರ್ ಇದು?
ಇದು ತ್ರಿಫಲೆಗಳಲ್ಲಿ ಒಂದು. ನೀವು ತ್ರಿಫಲ ಅಂದರೆ ಆಯುರ್ವೇದ ಸಂಬಂಧದಲ್ಲಿ, ಆಯುರ್ವೇದದಲ್ಲಿ ತ್ರಿಫಲೆಗಳಿಲ್ಲದೆ ಯಾವುದೇ ಔಷಧಿ ಆಗಲ್ಲ, ನಿಮ್ಗೆ ಗೊತ್ತಿದೆ.
ಹ್ಞೂ ಹ್ಞೂ ಅಂದರೆ ಆಯುರ್ವೇದಕ್ಕೆ ಸಂಬಂಧಪಟ್ಟಿದೆ ಸರ್. ಹ್ಞೂ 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 ಹ್ಞೂ
ಮೂರು ಇರುತ್ತೆ, ಇದೆ ಯಾವುದೋ ಒಂದಿರುತ್ತೆ, ಎರಡು ಹಾಕ್ತಾರೆ.
ಹ್ಞೂ ಹ್ಞೂ
ಇದು ತ್ರಿಫಲೆಗಳು ಭಾಳ ಉಪಯುಕ್ತ ಆಯುರ್ವೇದದಲ್ಲಿ ಕೇಳಿದ್ದೀವಿ. ನಮ್ಮ ಆಯುರ್ವೇದ ಡಾಕ್ಟ್ರು ಡಾಕ್ಟರ್ ವೆಂಕಟರಾಮಯ್ಯ ಅಂತ ಬರ್ತಿದ್ರು ಆದಿಚುಂಚನಗಿರಿ ಆಯುರ್ವೇದ ಸಂಸ್ಥೆಯಿಂದ.
ಹ್ಞೂ ಹ್ಞೂ ಓಕೆ ಸರ್.
ಆಮೇಲೆ ಇವರು ಡಾಕ್ಟರ್ ಸತೀಶ್ ಅಂತ ಟೀಮ್ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಚರಕವನ ಅಂತಲೂ ಮಾಡಿದ್ದಾರೆ ಕ್ಯಾಂಪಸಲ್ಲಿ. ಚರಕಗಣದ 50 ಗಣಗಳನ್ನು ಬೆಳೆಯುವ ಪ್ರಯತ್ನ ಆಗಿತ್ತು, ಈಗ ಸ್ವಲ್ಪ ಹಾಳಾಗಿದೆ, ರಿವ್ಯಾಂಪ್ ಮಾಡಬೇಕು ಅಂತ ವರ್ಕ್ ಮಾಡ್ತಿದ್ವಿ.
ಹ್ಞೂ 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 ಹ್ಞೂ
ಈಗ ಇಲ್ಲಿರೋದು ಅಳಲೆ ಮರ, ತ್ರಿಫಲಲ್ಲಿ ಒಂದು, ತ್ರಿಫಲೆಗಳಲ್ಲಿ ಅಳಲೆ ಅಂತ, ಅಳಲೆಕಾಯಿ ಪಂಡಿತರು ಅಂತೀವಲ್ಲ, ಈ ಇದೆ ಅಳಲೆ ನೋಡಿ, ಇಲ್ಲೊಂದಿದೆ, ಆ ಕಡೆ ಒಂದಿದೆ, ಚೆನ್ನಾಗಿ ಬೆಳೀತಾ ಇದೆ.
ಹ್ಞೂ ಅಲ್ಲ. ಹ್ಞೂ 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 ಹ್ಞೂ
ಹಾಗೆಯೇ ಇದು ಸ್ವಲ್ಪ ಮುಂದೆ ನೆಲ್ಲಿ ಇದೆ, ಈ ಲೈನ್ ಪೂರ್ತಿ ನೆಲ್ಲಿ ಇದೆ, ನೆಲ್ಲಿ ಇದೆ.
ಹ್ಞೂ ಹ್ಞೂ ನೆಲ್ಲಿ ಇದೆ ಸರ್. ಓಕೆ.
ಅದು ಸ್ವಲ್ಪ ಮುಂದಕ್ಕೆ ಹೋದರೆ ತಾರೆ ಇದೆ. ಸೊ ಇದಿಷ್ಟು ತ್ರಿಫಲ ಅಂತ ಹೇಳ್ಬೋದು.
ಹಾಂ ಹಾಂ. ಓ ಹೋ.
ಸೊ ಒಂದು ಪ್ಯಾಚ್ ಆಫ್ ತ್ರಿಫಲವನ ಅಂತ ಹೇಳ್ಬೋದು. ಹಾಗೆಯೇ ಈಗ ಇನ್ನೊಂದಷ್ಟು ವನ ಮಾಡೋಣ ಅಂತ ಹೇಳಿ BPEd hostel ಒಂದಿದೆ, ಅದರ ಪಕ್ಕದಲ್ಲಿ ಒಂದು ತ್ರಿಫಲವನ ಮಾಡೋಕ್ಕೆ ಹೊರಟಿದ್ವಿ.
ಓಕೆ ಓಕೆ ಸರ್. ಹ್ಞೂ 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 ಹ್ಞೂ
ಅಲ್ಲಿ ತಾರೆ ಮತ್ತು ನೆಲ್ಲಿ ಚೆನ್ನಾಗಿ ಬಂದಿದೆ. ಈ ಸಲ ಇನ್ನೊಂದು 25 ಅಳಲೆಕಾಯಿ ಮರ ಕೇಳಿದ್ದೀನಿ, ಅದನ್ನು ಹಾಕೋಣ ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಲ್ಲೇ ತ್ರಿಫಲ ವನಗಳು ಮಾಡ್ಕೊಂಡ್ರೆ ನಾಳೆ ನಮ್ಗೆ ಔಷಧಿಗೆ ಬೇಕು ಅಂದಾಗಲೂ ಕೂಡ ಎಲ್ಲೂ ಹೋಗಬೇಕಾಗಿಲ್ಲ, ಉಪಯೋಗಿಸ್ಕೋಬೋದು.
ಹ್ಞೂ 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 ಇಲ್ಲೇ ಉಪಯೋಗಿಸ್ಕೊಳ್ಬೋದು.
ಮರ ಮಾಡೋಕೆ ಎಲ್ಲ ಕೆಲಸನೂ ಮಾಡುತ್ತೆ, ಔಷಧಿ ಕೂಡ ಕೊಡುತ್ತೆ.
ಹ್ಞೂ ಹ್ಞೂ ಕೊಡುತ್ತೆ. ಹೌದು ಸರ್.
ಸೊ ಅದರಿಂದ ಆದಷ್ಟು ಅಲ್ಲಲ್ಲೇ ಒಂದು ತ್ರಿಫಲ ವನಗಳನ್ನು ಮಾಡ್ಕೊಳ್ಳೋದು ಸೂಕ್ತ ಅಂತ ಅನಿಸುತ್ತೆ.
ಹ್ಞೂ ಸರ್, ಉಪಯೋಗ ಏನು ಅಂತ ಕೇಳ್ಬೋದಾ ಸರ್?
ಇದು ತ್ರಿಫಲ ಇಲ್ಲದೆ ಇರೋ ಆಯುರ್ವೇದಿಕ್ ಔಷಧಿ ಇಲ್ಲ.
ಇಲ್ಲ.
ಹಾಂ, ನಿಮ್ಗೆ ಎಲ್ಲದಕ್ಕೂ ಬೇಕದು.
ಓ ಹೋ. Okay sir. ಹ್ಞೂ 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 ಹ್ಞೂ
ಸುವರ್ಣಗಳಲ್ಲಿ ಅದನ್ನು ಬಳಸೇ ಬಳಸ್ತಾರೆ ಸಾಮಾನ್ಯವಾಗಿ, ಅದು ಇದ್ದೇ ಇರುತ್ತೆ ಅಂತ. ಅದಕ್ಕೆ ನಿಮ್ಗೆ ಅಳಲೆಕಾಯಿ ಈ ಅಳಲೆಕಾಯಿ ಇಲ್ಲದೆ ಅವ್ರು ಇನ್ಯಾವುದೋ ಔಷಧಿ ಕೊಡ್ತಿರ್ಲಿಲ್ಲ, ಅದನ್ನು ಅಳಲೆಕಾಯಿ ಪಂಡಿತರು ಅಂತಲೂ ಕರಿತಿದ್ರು.
ಹ್ಞೂ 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 ಇದರಲ್ಲಿ ಕಾಯಿ ಬಿಡುತ್ತಾ ಸರ್?
ಕಾಯಿ ಬಿಡುತ್ತೆ, ಅಳಲೆಕಾಯಿ ಬಿಡುತ್ತೆ.
ಓಕೆ, ಆಯಾ ಸೀಸನ್ಗೆ ಬಿಡುತ್ತೆ.
ನೀವು ಆಯಾ ಸೀಸನ್ ಬಿಡುತ್ತೆ, ನೀವು ನೋಡ್ಬೋದು.
ಹ್ಞೂ
ತಾರೇನೂ ಬಿಡುತ್ತೆ. ತಾರೆ ಶನಿ ಮಹಾತ್ಮನ ವಾಸಸ್ಥಾನ ಅಂತ ಹೇಳಿದ್ರಿಂದ ಅದನ್ನು ಯಾರೂ ಕಡಿಯಲ್ಲ.
ಹೌದು ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಅಳಲೆನೂ ಸಾಮಾನ್ಯ ಯಾರು ಮುಟ್ಟಲ್ಲ. ಹಾಗೆ ನಲ್ಲಿ ಒಂದಷ್ಟು ಮಕ್ಕಳು ಕಿತ್ಕೊಂಡು ತಿಂತಾರೆ, ನಾನು ಅದನ್ನು ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಪಕ್ಷಿಗಳಿಗೂ ಆಗುತ್ತೆ, ಮಕ್ಕಳಿಗೂ ಆಗುತ್ತೆ, ತೊಂದರೆ ಇಲ್ಲ, ಯಥೇಚ್ಛವಾಗಿ ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ತ್ರಿಫಲವನ, ಚರಕವನ, ಸುಶ್ರುತವನ ಬೆಂಗಳೂರು ವಿಶ್ವವಿದ್ಯಾಲಯದ ಒಂದು ಪಾರ್ಟ್ ಅಂತ ಹೇಳ್ಕೊಳ್ಳಿಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ.
ಹ್ಞೂ ಹ್ಞೂ ಹೆಮ್ಮೆ ಅನಿಸುತ್ತೆ.
TV12 Kannada, ಇದು ಕನ್ನಡಿಗರ ಧ್ವನಿ.